ಇನ್ನು ನಟಿ ರನ್ಯಾ ರಾವ್ ಚಿನ್ನ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರನ್ಯಾ ಆಸ್ತಿಯನ್ನ ಇಡಿ ಮುಟ್ಟುಗೋಲು ಹಾಕಿದೆ. 34.12 ಕೋಟಿಯ ಮನೆ ಹಾಗೂ ಜಮೀನನ್ನ ಜಪ್ತಿ ಮಾಡಿದೆ ಇಡಿ. ಬೆಂಗಳೂರು ಹಾಗೂ ತುಮಕೂರಿನಲ್ಲಿ ಇಡಿ ಆಸ್ತಿಯನ್ನ ವಶಕ್ಕೆ ಪಡ್ಕೊಂಡಿದೆ. ವಿಕ್ಟೋರಿಯಾ ಲೇಔಟ್ನಲ್ಲಿರುವಂತಹ ಮನೆ, ಅರ್ಕಾವತಿಯಲ್ಲಿರುವಂತಹ ಫ್ಲಾಟ್ ಹಾಗೂ ಶಿರಾದ ಕೈಗಾರಿಕಾ ಜಮೀನು, ಆನೇಕಲ್ ಕೃಷಿ ಭೂಮಿ ಇವುಗಳನ್ನ ಇಡಿ ಜಪ್ತಿ ಮಾಡಿದೆ. 34 ಕೋಟಿ 12 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇಡಿ ವಶಕ್ಕೆ ಪಡ್ಕೊಂಡಿದೆ. 14.213 ಕೆಜಿ ಚಿನ್ನದ ಜೊತೆಗೆ ಸಿಕ್ಕಿಬಿದ್ದಂತಹ ರನ್ಯಾ ರಾವ್ ನಟಿ ಮನೆಯಲ್ಲಿ 2 ಕೋಟಿ 67 ಲಕ್ಷ ರೂಪಾಯಿ ಹಣ ಕೂಡ ಪತ್ತೆಯಾಗಿತ್ತು. ದುಬೈನಿಂದ ಚಿನ್ನವನ್ನ ತಂದು ಭಾರತದಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದಂತಹ ಪ್ರಕರಣ, ನಕಲಿ ದಾಖಲೆಯನ್ನ ಸೃಷ್ಟಿಸಿ ಸ್ಮಗ್ಲಿಂಗ್ ಮಾಡ್ತಾ ಇದ್ದಂತಹ ರನ್ಯಾ ರಾವ್ ಹವಾಲಾ ದಂಧೆ ಬಗ್ಗೆ ಕೂಡ ಇಡಿ ತನಿಖೆಯ ಸಂದರ್ಭದಲ್ಲಿ ದೃಢಪಟ್ಟಿದೆ. ಈಗ 34 ಕೋಟಿ 12 ಲಕ್ಷ ರೂಪಾಯಿ ಮೌಲ್ಯದ ಮನೆ ಹಾಗೂ ಜಮೀನನ್ನ ಇಡಿ ಜಪ್ತಿ ಮಾಡಿದೆ. ನಟಿ ರನ್ಯಾ ರಾವ್ ಚಿನ್ನ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಇಡಿ ಕೂಡ ಈಗಾಗಲೇ ಎಂಟ್ರಿ ಆಗಿದೆ. ಈಗ ಆಸ್ತಿಯನ್ನು ಮುಟ್ಟುಗೋಲು ಹಾಕಿದೆ. 34 ಕೋಟಿ 12 ಲಕ್ಷ ರೂಪಾಯಿ ಮೌಲ್ಯದ ಮನೆ ಹಾಗೂ ಜಮೀನನ್ನ ಜಪ್ತಿ ಮಾಡಿದೆ ಇಡಿ. ವಿಕ್ಟೋರಿಯಾ ಲೇಔಟ್ನಲ್ಲಿರುವಂತಹ ಮನೆ, ಅರ್ಕಾವತಿಯಲ್ಲಿರುವಂತಹ ಫ್ಲಾಟ್, ಶಿರಾದ ಕೈಗಾರಿಕಾ ಜಮೀನು ಹಾಗೂ ಆನೇಕಲ್ನಲ್ಲಿರುವಂತಹ ಕೃಷಿ ಭೂಮಿ ಇವುಗಳನ್ನ ಇಡಿ ಮುಟ್ಟುಗೋಲು ಹಾಕಿಕೊಂಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.